ಮುಂಚೆ ನಮ್ಮ ಕ್ಯಾಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆದಂತ managing director Puneeth T M ಹಾಗೆ vice president Anusha T Dhanu, principal Prithviraj Chauhan, marketing head Sanjay Naikar ಹಾಗೆ ಬರಬೇಕು ಒಂದು ಜೋರಾದ ಚಪ್ಪಾಳೆ. ಇವತ್ತಿನ ಈ ಕಾಲೇಜ್ನ ಸ್ಟೂಡೆಂಟ್ಸ್ ಹಾಗೆ ಮೇನ್ ಮೇನ್ ಗೆಸ್ಟ್ ಆದಂತ ನಮ್ಮ ಸ್ಟೂಡೆಂಟ್ಸ್ ಪೇರೆಂಟ್ಸ್ಗೆ ಹಾರ್ಟ್ಲಿ welcome ಅಂತ ಹೇಳ್ತಾ, ಇಲ್ಲಿ ನೆರೆದಿರೋ ನಮ್ಮ ಸಿನಿಮಾ ಪ್ರಿಯರಾದಂತ print media, social media, T V ಮಾಧ್ಯಮದವರಿಗೆ ಒಂದು ಜೋರಾದ ಚಪ್ಪಾಳೆ. Heartly welcome and thank you, thank you so much ಅಂತ ಹೇಳ್ತಾ ಇದ್ದೀನಿ. ಈ ಒಂದು thanks ನ ನಾನು ಏನಕ್ಕೆ ಇಷ್ಟೊಂದು ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ರಾಯಲ್ ಮೂವಿನ ಮೊದಲನೇ ಹಾಡು ದೊಡ್ಡ ಮಟ್ಟಕ್ಕೆ ಹೆಸರು ಆಗಿ ಸಾಕಷ್ಟು ಬ್ಲಾಕ್ ಬಸ್ಟರ್ ಮಾಡ್ಕೊಂಡಿದ್ದೀರಾ. ಅದಕ್ಕೆಲ್ಲ ಕಾರಣ ಯಾರು? ನೀವೇ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಅಂಡ್ ಅದಕ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್, ನಮ್ಮ ರಾಯಲ್ ಚಿತ್ರದ ಎರಡನೇ ಹಾಡು ನಾವಿಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ರಿಲೀಸ್ ಮಾಡೋದಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ಈ ಅವಕಾಶ ಮಾಡಿಕೊಟ್ಟಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಸೊ ತುಮಕೂರು ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು. ಹಾ, ಹೇಳಿ ಬರ್ಬೇಕು ಒಂದು ಸೌಂಡು ವಿಸಿಲು. ನಿಮ್ಮ ಸೌಂಡು ವಿಸಿಲ್ ಕೇಳಿಸ್ಕೋಬೇಕು ನಾವು. Super super. So Tumakuru ಅಂದ್ರೆ ಈ ಸಾಂಗ್ ರಿಲೀಸ್ ಮಾಡೋದಕ್ಕೆ ಮೇನ್ ಮೇನ್ ಕಾರಣ ಅಂದ್ರೆ ನಮ್ಮ ತುಮಕೂರು. ಈ ಸಾಂಗ್ ರಿಲೀಸು ಏನಕ್ಕೆ ನಾವಿಲ್ಲಿ ಮಾಡ್ತಿದೀವಿ ಅಂದ್ರೆ, ಸಿನಿಮಾ ರಂಗಕ್ಕೆ ಕೇಳಿದ್ದೆಲ್ಲ ಕೊಟ್ಟಂತ ನಮ್ಮ ಕಾಲ್ಪದರ ನಾಡು ತುಮಕೂರು. ಹೌದಲ್ವಾ? ಸೊ ನಮ್ಮ ತುಮಕೂರು ಅಂದ್ರೆ ಬೆಂಗಳೂರು, ಕೋಲಾರ, ಹಾಗೆ ನಮ್ಮ ತುಮಕೂರು. ಈ ಇದಕ್ಕೆಲ್ಲ ಕಾರಣ ನೀವು ಕನ್ನಡ ಸಿನಿಮಾಗಳ ಮೇಲೆ ತೋರಿಸೋ ಪ್ರೀತಿ, ಅಭಿಮಾನ. ಇಂತಹ ಪ್ರೀತಿ ವಿಶ್ವಾಸ ನಮ್ಮ ತುಮಕೂರು ಬಿಟ್ರೆ ಬೇರೆ ಸಿಗೋದಿಲ್ಲ. ಹೌದಲ್ವಾ? ಸೊ ಬರಬೇಕು ಒಂದು ವಿಸಿಲು. ನಮ್ಮ ತುಮಕೂರು ಜನಕ್ಕೆ ಬಹಳ ಪ್ರೀತಿ, ನಮ್ಮ ಚಿತ್ರರಂಗಕ್ಕೆ ಪ್ರೀತಿ ಕೊಟ್ಟಂತ ನಮ್ಮ ತುಮಕೂರು ನಾಡಿಗೆ ಒಂದು ಜೋರಾದ ಚಪ್ಪಾಳೆ ಹಾಗೆ ಧನ್ಯವಾದಗಳು ಅಂತ ಹೇಳ್ತಾ, ಓಕೆ, ಇವಾಗ ನನ್ನ ಮೇನ್ ವಿಷಯಕ್ಕೆ ಬರ್ತೀನಿ. ನಮ್ಮ ರಾಯಲ್ ಚಿತ್ರದ ಎರಡನೇ ಹಾಡು ನಮ್ಮ ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ನ ಸ್ಟೂಡೆಂಟ್ಸ್ ಗಳಿಂದ ಈ ಒಂದು ಸಾಂಗ್ ನ ಬಿಡುಗಡೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೆ ನಾವು ಮುಂಚೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಸೊ ನಮ್ಮ ರಾಯಲ್ ಟೂ.
ಆ, ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೆ, ಮಾಧ್ಯಮ ಮಿತ್ರರಿಗೆ, ಕೇಂಬ್ರಿಡ್ಜ್ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗಗಳಿಗೆ ಹಾಗೂ ಎಲ್ಲ ನನ್ನ ವಿದ್ಯಾರ್ಥಿ ಸ್ನೇಹಿತರಿಗೆ ನಮಸ್ಕಾರ. ಆ, ಈ ನಿಮ್ಮ ಕಾರ್ಯಕ್ರಮದಲ್ಲಿ ನನ್ ನಮಗೆ ಭಾಗ ಭಾಗವಹಿಸುವ ಅವಕಾಶ ಕೊಟ್ಟಿದ್ದೀರಿ, ಸೊ ತುಂಬಾ ಧನ್ಯವಾದಗಳು. ಈ ಆ, ಒಂದು ವೇದಿಕೆಯಲ್ಲಿ ನಮ್ಮ ಟಾಂಗ್ ಟಾಂಗ್ ಸಾಂಗ್ ಬಿಡುಗಡೆ ಮಾಡಿರೋದು ನಮ್ಗೆ ತುಂಬಾ ತುಂಬಾ ಖುಷಿ ಕೊಟ್ಟಿದೆ. Thank you Dinakar sir, Jayanna films ನಮ್ಗೆ ಈ ಈ ಚಿತ್ರದಲ್ಲಿ ಒಂದು ಒಳ್ಳೆ ಅವ- ಅವಕಾಶ ಕೊಟ್ಟಿದ್ದೀರಿ. ಕವಿರಾಜ್ ಸರ್, ನಿಮ್ಮ ಅದ್ಭುತ ಸಾಹಿತ್ಯ, thank you. And Virat ಅವರೇ ಅಂಡ್ ಸಂಜನ್ ಅವರೇ, thank you so much. ಹಾಗೂ ಎಲ್ಲ ಕೇಂಬ್ರಿಡ್ಜ್ ಸಂಸ್ಥೆಯವರಿಗೆ ಧನ್ಯವಾದಗಳು. Thank you, thank you one and all.
Thank you, thank you so much sir.
ಎಲ್ಲರೂ ನಮ್ಮ ಹಾಡುಗಳನ್ನು ಕೇಳಿ, ನಮ್ಮ ರಾಯಲ್ ಚಿತ್ರವನ್ನು ಚಿತ್ರಮಂದಿರದಲ್ಲೇ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಂತ ಕೇಳ್ಕೊಂತೇನೆ. Thank you.
ಕೇಳ್ಕೊತಾ ಇದ್ದೀವಿ. ಸತತ ಏಳು ಸ್ಥಾನದ ಹಾಡು ಹೆಚ್ಚು ಲಿರಿಕ್ನ ಮಧ್ಯೆ ಈಗ ನಮ್ಮ ರಾಯಲ್ ಚಿತ್ರಕ್ಕೂ ಅವ್ರದೇ ಆದ ಒಂದು ಲಿರಿಕ್ನ ಕೊಟ್ಟಿದ್ದಾರೆ. ಎಷ್ಟು ಬ್ಲಾಕ್ ಬಸ್ಟರ್ ಆಗಿದೆ. ನನಗೆ ಹಾಕಿ Rakesh sir,
Thank you.
over to you sir, ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಹೇಗಿತ್ತು ಹಾಡು? Thank you. ಇಂಥ ಫಂಕ್ಷನ್ಗಳಲ್ಲಿ ಆಕ್ಚುಲಿ ನಮ್ಗೆ ಏನನ್ಸುತ್ತೆ ಅಂದ್ರೆ ಇಲ್ಲಿ ಕೂರೋದ್ಕಿಂತ ಅಲ್ಲಿರ್ಬೇಕಿತ್ತು ಅಂತ. ಅನ್ಯಾಯವಾಗಿ ಬೇಗ ದೊಡ್ಡವರಾಗ್ಬಿಟ್ವಿ, ಬೇಗ ಹುಟ್ಬಿಟ್ವಿ. ಹಾಡಿನ ಬಗ್ಗೆ ಮಾತಾಡಬೇಕು ಅಂದ್ರೆ ನನ್ನ ಪ್ರಕಾರ ಇದು ನಿಜವಾದ ರಾಯಲ್ ಸಾಂಗ್. ಯಾಕಂದ್ರೆ creatively royal director, again musically royal music director, production wise production ಅಲ್ಲಿ ರಾಯಲ್ ಜಯಣ್ಣ ಫಿಲ್ಮ್ಸ್. ತುಂಬಾ ಅದ್ಭುತವಾಗಿ ಹಾಡಿನಲ್ಲಿ ನೃತ್ಯ ಮಾಡಿರುವಂಥ ರಾಯಲ್ ರಾಯಲ್ ಆಗಿ ನೃತ್ಯ ಮಾಡಿರುವಂಥ ವಿರಾಟ್ ಸರ್ ಮತ್ತೆ ಸಂಜನಾ ಅವರು. ಒಟ್ಟಿನಲ್ಲಿ ಇಡೀ ಹಾಡೇ ಒಂದು ದೊಡ್ಡ ಕಲರ್ಫುಲ್ ಆದ ರಾಯಲ್ ಆದ ಅನುಭವವನ್ನು ಕಟ್ಕೊಡುತ್ತೆ. ನಿಜ ಅಲ್ವಾ? ಇದು ಜೊತೆಗೆ ಇದನ್ನ ಇವತ್ತು ರಾಯಲ್ ಆಗಿ ನಿಮ್ಮ ಮುಂದೆ ನಿಮ್ಮಂತ ರಾಯಲ್ ಸ್ಟೂಡೆಂಟ್ಸ್ಗಳ ಎದುರು ಬಿಡುಗಡೆ ಮಾಡ್ತಿದ್ವಿ. Totally royal plus royal plus royal plus big royal ಆಗಿದೆ ಇದು. ಈ ಹಾಡನ್ನ ಇಡೀ ಕರ್ನಾಟಕಕ್ಕೆ ನೀವೆಲ್ಲ ತಲುಪಿಸ್ಬೇಕು ಕೇಳ್ಕೊಳ್ತೀವಿ. ಮಾತ್ರ ಒಂದು ವಿಶೇಷ ಅಂದ್ರೆ ಚರಣ್ ರಾಜ್ ಅವರಿಗೆ ನಾನು ಅಂಧಕಾಲത്തിൽ ಹಾಡು ಬರೆದಿದ್ದೆ. ಅವ್ರಿನ್ನೂ ಬಿಗಿನಿಂಗ್ ಡೇಸ್ ಅವ್ರದ್ದು. ಈಗ ಚರಣ್ ರಾಜ್ ಅವರಿಗೆ ಹಾಡು ಬರೀಬೇಕು ಅಂತ ನಾವು ಕಾಯ್ತಿರುವ ಮಟ್ಟಿಗೆ ಅವ್ರು ಬೆಳೆದಿದ್ದಾರೆ. ತುಂಬಾ ಅದ್ಭುತವಾದ ಮ್ಯೂಸಿಕ್ ಹಾಕ್ಸಿದ್ರು ಅವರು. ಈ ಹಾಡಲ್ಲಿ ಒಂದು ಟಾಂಗ್ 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 ಅಂತ ಬರುತ್ತೆ ನೋಡಿ, ಅದು ಅವ್ರು ಹಾಡ್ಕೊಂಡ್ಬಿಟ್ಟಿದ್ರು ಟ್ಯೂನ್ ಕೊಡುವಾಗಲೇ, ಅದು ಮಾತ್ರ ಇತ್ತು. ಅದು ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾನ್ ಸರ್ ಇಲ್ಲ, ಇದು ಬೇಕೇ ಬೇಕು, ಇದು ಇಟ್ಕೊಂಡು ಆ ಕಡೆ ಈ ಕಡೆ ಬರೆಯೋಣ ಅಂತ ಚೇಂಜ್ ಮಾಡಕ್ ಹೋಗಿಲ್ಲ. ತನ್ನ ಟಾಂಗ್ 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 ಅಂತ ಅವರೇ ಆಡ್ಬಿಟ್ಟಿದ್ರು. ಅವ್ರ ವಾಯ್ಸಲ್ಲಿ ಇನ್ನೂ ಚೆನ್ನಾಗಿ ಕೇಳಿತ್ತು. ಆ ಪುಣ್ಯ ನಮ್ಗೆ ನಿಮ್ಗೆಲ್ಲ ಸಿಕ್ಕಿಲ್ಲ ಅದು.
ಬಟ್ ಯಾವತ್ತೂ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಸೌಂಡಿಂಗ್ ಸೆನ್ಸ್ ಇರಬೇಕು. ಅದು ಚರಣ್ ರಾಜ್ ಅವರಿಗೆ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಂದು ಎಕ್ಸ್ಪೀರಿಯನ್ಸ್ನ ಕಟ್ಕೊಡ್ತಾರೆ ಅವರು. ಆ ಕೆಲಸನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಜೊತೆಗೆ ನನ್ನ ಆಪ್ತ ಮಿತ್ರ ದಿನಕರ್ ಅವರ ನಿರ್ದೇಶನದ್ದು. ಇಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂದ್ರೆ, ನಾವಿಬ್ರು ಬಹಳ ಕ್ಲೋಸೆಸ್ಟ್ ಆಫ್ ಕ್ಲೋಸ್ ಫ್ರೆಂಡ್ಸು. ಎಲ್ಲೋದ್ರೂ ಒಟ್ಟಿಗೆ ಹೋಗ್ತೀವಿ, ಸಿನಿಮಾ ನೋಡೋಕೆ ಒಟ್ಟಿಗೆ ಹೋಗ್ತೀವಿ, ಬೇಕಾದಷ್ಟು ಜಗಳಗಳು ಮಾಡ್ಕೋತೀವಿ ದಿನ, ಆಮೇಲೆ ಮಾಲ್ ಸುತ್ತಕ್ಕೆ ಒಟ್ಟಿಗೆ ಹೋಗ್ತೀವಿ. ಆದ್ರೆ ನಮ್ಮಿಬ್ಬರ ನಡುವೆ ನಡೆದ ಒಂದು ಘಟನೆಯಿಂದ ಅವ್ರ ಸಿನಿಮಾದಲ್ಲಿ ನನ್ಗೆ ಹಾಡು ಬರ್ಸಲ್ಲ ಅಂತ ಅವರು ಡಿಸೈಡ್ ಮಾಡ್ಬಿಟ್ಟಿದ್ರು. ಮೂರು ಸಿನಿಮಾ ಹಾಡು ಬರ್ಸಿಲ್ಲ ಅವರು ನನಗೆ. ಬಟ್ ಅವಾಗಲೂ ಜೊತೆಯಾಗಿ ಓಡಾಡ್ತಿದ್ವಿ ನಾವು. ಜನರು ಕೇಳೋರು, ಇಷ್ಟು ಕ್ಲೋಸ್ ಇದ್ದೀರಾ, ನೀವ್ ಯಾಕೆ ಅವ್ರ ಸಿನಿಮಾದಲ್ಲಿ ಹಾಡು ಬರೆಯಲ್ಲ ಅಂತ. ಬಟ್ ಆಮೇಲೆ ಆಫ್ಟರ್ ಬುಲ್ಬುಲ್ ಅವ್ರ ನಿರ್ಮಾಣ ಅಲ್ಲಿ ಹಾಡು ಬರ್ದೆ. ಆಮೇಲೆ ಲೈಫ್ ಜೊತೆ ಒಂದು ಸೆಲ್ಫಿ, ನಂತರ ಮೂರನೇ ಸಿನಿಮಾ, ಮೂರು ಸಿನಿಮಾದಲ್ಲಿ ಬರ್ಸಿರ್ಲಿಲ್ಲ, ಈಗ ಮೂರು ಸಿನಿಮಾ ಆಯ್ತು ಆಲ್ಮೋಸ್ಟ್. Thank you once again ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ. ಒಂದು ವೈಬ್ ಕ್ರಿಯೇಟ್ ಮಾಡಿದ್ರಲ್ಲ ನಿಮ್ಮ ವಿಜುವಲ್, ನಿಮ್ಮ ಚಪ್ಪಾಳೆಗಳೊಂದಿಗೆ ಆ ವೈಬ್ ತುಂಬಾ ಎನರ್ಜಿ ಕೊಟ್ಟಿದೆ ಹೋಲ್ ಟೀಮ್ಗೆ. ಈ ವೈಬ್ ಟೋಟಲ್ ಕರ್ನಾಟಕದಲ್ಲೂ ಮಾರ್ದನಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಒನ್ಸ್ ಅಗೇನ್ ಇಲ್ಲಿ ಈ ಕಾರ್ಯಕ್ರಮನ ಮಾಡಲಿಕ್ಕೆ ಆಯೋಜನೆ ಆಯೋಜನೆ ಮಾಡಲಿಕ್ಕೆ ಅವಕಾಶ ಕೊಟ್ಟ ಕೇಂಬ್ರಿಡ್ಜ್ನ ಸಿಬ್ಬಂದಿ ವರ್ಗದವರಿಗೂ, ಆ, ಮುಖ್ಯಸ್ಥರಿಗೂ, ಪ್ರಾಂಶುಪಾಲರಿಗೂ ಮತ್ತು ಮುಖ್ಯವಾಗಿ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೂ ಜಯಣ್ಣ ಫಿಲ್ಮ್ಸ್ ಕಡೆಯಿಂದ, ನಮ್ಮ ರಾಯಲ್ ಟೀಮ್ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ಧನ್ಯವಾದ. Thank you ಎಲ್ರಿಗೂ ಧನ್ಯವಾದ.
ನಮ್ಮ ಸಿನಿಮಾ ರಾಯಲ್ ಅಲ್ಲಿ ಟಾಂಗ್ ಟಾಂಗ್ ಸಾಂಗ್ ನನ್ನ ಸ್ಪೆಷಲ್, ನಮಗೆ ತುಂಬಾ ಇಷ್ಟ ಆಗಿರೋ ಸಾಂಗ್, ಫೇವ್ರೆಟ್ ಸಾಂಗ್. ಸೊ ನನ್ನ ಫೇವ್ರೆಟ್ ಪ್ಲೇಸ್ ಅಲ್ಲಿ ನನ್ನ ಫೇವ್ರೆಟ್ ಸಾಂಗ್ ರಿಲೀಸ್ ಮಾಡಿಕೊಟ್ರು ನಿಮ್ಗೆಲ್ಲರಿಗೂ thank you so much. ಇಷ್ಟ ಆಯ್ತಾ ಸಾಂಗ್? ಇಷ್ಟ ಆಯ್ತಾ? ನಿಜವಾಗ್ಲೂ ಹೇಳ್ಬೇಕು, ಇಷ್ಟ ಆಗಿದ್ರೆ ನಿಮ್ಗೆಲ್ಲರ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆಯಾ? ಎಲ್ಲರೂ ರೀಲ್ಸ್ ಮಾಡ್ತೀರಾ? ಇದೇ ಇದೇ ವರ್ಷ ನವೆಂಬರ್ ಎಂಡಲ್ಲಿ, ಡಿಸೆಂಬರ್ ಅಲ್ಲಿ ರಿಲೀಸ್ ಆಗುತ್ತೆ ನಮ್ಮ ಸಿನಿಮಾ ರಾಯಲ್. ನೀವು ಎಲ್ಲರೂ ನಿಮ್ಮ ಫ್ಯಾಮಿಲೀಸ್ನ ಕರ್ಕೊಂಡು ರಾಯಲ್ ಸಿನಿಮಾಗೆ ಹೋಗ್ಬೇಕು, ಪ್ರಾಮಿಸ್. Thank you. ನೀವೆಲ್ಲ ಶೇರ್ ಮಾಡಿ, ಸಾಂಗ್ನ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯಿಂದನೇ ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ಇವೆಂಟ್ ಆಗಿರೋದು. ಸೊ ನಿಮ್ಮ ಪ್ರೀತಿಗೆ thank you so much. And Cambridge Institute ಅವ್ರಿಗೆ ಕೂಡ thank you so much. ತುಂಬ ಪ್ರೀತಿಯಿಂದ ನಡೆಸ್ಕೊಟ್ಟಿದ್ದೀರಾ ಕಾರ್ಯಕ್ರಮನ. So yes, keep supporting. Thank you, thank you. Love you ಗರ್ಲ್ಸ್ಗೆ ಏನು ಹೇಳೋದು ಇಷ್ಟ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, of course they've always been very supportive ನನಗೆ. So I love you, I love you guys. Keep supporting. Lots of love.
Yes, ಖಂಡಿತ ಒಂದೇ ತರ ರಿಯಾಕ್ಷನ್ ಅವರು.
Thank you, thank you, thank you. ಇಲ್ಲಿ ತುಂಬ ಆಕ್ಚುಲಿ ಎಮೋಷನಲ್ ಮೂಮೆಂಟ್ ಆಗ್ತದೆ, ತುಂಬ ಸ್ಪೆಷಲ್ ಆಗಿದೆ.
ಮನ್ ಆ, ಪ್ರತಿ ಮನುಷ್ಯ ಎರಡು ಟೈಮಲ್ಲಿ ಜಾಸ್ತಿ ಮಾತಾಡಲ್ಲ. ಒಂದು ತುಂಬಾ ದುಃಖ ಆದಾಗ, ಒಂದು ತುಂಬಾ ಸಂತೋಷ ಆದಾಗ. ಇವಾಗ ನಿಮ್ ಪ್ರೀತಿಯೆಲ್ಲ ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. Thank you Tumakuru. Tumakuru ಕಲ್ಪತರು ನಾಡು ಅಂತಾರೆ, ಒಂದು ಶುಭ ಸಂಕೇತ. ನಮ್ ಚಿತ್ರ ರಾಯಲ್ನ ನಿಮ್ ಕಡೆ ರಿಲೀಸ್ ಮಾಡ್ತಿದ್ದು ನಮ್ ಟೀಮ್ಗೆ ಶುಭ ಸಂಕೇತ. Thank you so much. ನಿಮ್ಮ ಈ ಇನ್ನೋಸೆಂಟ್ ಪ್ರೀತಿಗೆ ನನ್ನ ಕಡೆಯಿಂದ ಮೋಸ್ಟ್ಲಿ ಜೀವ ಇರೋವರೆಗೂ ನಿಮ್ ತಲೆ ತಗ್ಸೋ ತರ ಯಾವ ಕೆಲಸನೂ ಮಾಡಲ್ಲ. And ನಿಮ್ಮೆಲ್ಲರೂ ನೀವು ನನ್ನ ಎಷ್ಟು ಇಷ್ಟಪಡ್ತೀರ ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ. ಅದಕ್ಕೆ ನಾನು ಯಾರು ಫ್ಯಾನ್ಸ್ ಅಂತ ಕರೆಯಲ್ಲ, ನೀವೆಲ್ಲ ನನ್ನ ಪುಟ್ಟ ಕುಟುಂಬ. You guys are my family. Thank you so much. And song ನೋಡಿದ್ರ ಇಷ್ಟ ಆಯ್ತಾ? ಇನ್ನೊಂದ್ಸಲ ಇಷ್ಟ ಆಯ್ತಾ? Thank you so much. ಈ ಸಾಂಗ್ ಇಷ್ಟು ಜನ ಬರೋದಕ್ಕೆ ಮೈನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್. ಅವರು ತುಂಬಾನೇ ಖರ್ಚು ಮಾಡಿ ಸಾಂಗ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಇದಕ್ಕೆ ಪ್ರತಿ ಒನ್ ಡೇ ಫಾಲೋ ಅಪ್ ಮಾಡಿ ಹಿಂಗೆ ಬರಬೇಕು ಅವ್ರ ವಿಷನ್ ಇಟ್ಕೊಂಡು ಈ ಸಾಂಗ್ ನ ಮಾಡಿದ್ದು ನಮ್ಮ ದಿನಕರ್ ತೂಗೂರ್ ಸರ್. ಅದಕ್ಕೆ ಮ್ಯೂಸಿಕ್ ದಿನಕರ್ ಸರ್ ತಲೆಯಲ್ಲಿರೋದನ್ನ ಆ ಕಾರ್ಯರೂಪಕ್ಕೆ ತಂದಿದ್ದು ನಮ್ಮ ಚರಣ್ ರಾಜ್ ಸರ್. ಅದಕ್ಕೆ ವಾಯ್ಸ್ ಆಗಿದ್ದು ವಿತ್ ಅದ್ಭುತ ಲಿರಿಕ್ಸ್ ನಮ್ಮ ಕವಿರಾಜ್ ಸರ್. ಇವರೆಲ್ಲ ಇವರೆಲ್ಲರೂ ಮಾಡಿರೋ ಒಂದು ಅದ್ಭುತ ಸಾಂಗ್ಗೆ ನನ್ನ ಜೊತೆ ಸ್ಟೆಪ್ ಹಾಕಿದ್ದು ಸಜ್ಜನಾನಂದ್ ಅವರು. ಇವರೆಲ್ಲರೂ ಶೈನಲ್ಲಿ ನಾನು ಒಂದ್ ಸ್ವಲ್ಪ ಅವ್ರ ಶೈನ್ ತಗೊಂಡು ಒಂದ್ ಸ್ವಲ್ಪ ಬ್ರೈಟ್ ಆಗಿ ಕಾಣ್ತಾ ಇದ್ದೀನಿ ಸಾಂಗ್ ಅಲ್ಲಿ. ಸೊ ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿರೋದಕ್ಕೆ, ಇಷ್ಟು ಸಾಂಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರೋದಕ್ಕೆ ಮೇನ್ ಕಾರಣ ಇವರೆಲ್ಲರೂ. ಸೊ ಎಲ್ರು ಅವ್ರಿಗೋಸ್ಕರ ಒಂದ್ಸಲ thanks ಹೇಳೋಣ. Thank you sir. And ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಕಿಸ್ ಸಿನಿಮಾನ ಸಪೋರ್ಟ್, ದಯವಿಟ್ಟು ರಾಯಲ್ ಸಿನಿಮಾನ ಸಪೋರ್ಟ್ ಮಾಡಿ. ಆ, ಏನ್ ಗೊತ್ತಾ, ನೀವೆಲ್ಲರೂ ಒಂದ್ ಕೆಲಸ ಮಾಡ್ಬೇಕು ಇವಾಗ ನನ್ಗೋಸ್ಕರ. ಓಕೆ, ಎಲ್ಲ ಹತ್ರ ಮೊಬೈಲ್ ಇದೆ ಅಲ್ವಾ? ಎಲ್ಲ ಮೊಬೈಲ್ ತೆಗೀರಿ. ಓಕೆ, ನಮ್ಮ ಸಾಂಗ್ ಸರಿಗಮಪ ಚಾನೆಲ್ ಅಲ್ಲಿ ಇದೆ, ಹೋಗಿ ಪ್ಲೇ ಮಾಡಿ. ಎಲ್ಲ ರೆಡಿಯಾಗಿ ನಾನು ಬಂದು ನಿಮ್ಮ ಹತ್ರ ಸೆಲ್ಫಿ ತಗೋತೀನಿ ಎಲ್ಲರೂ ಜೊತೆ. Okay, thank you so much. Love you guys, love you. Thank you. And one more thing, one more thing main ಆಗಿ ಹೇಳ್ಬೇಕು, ಈ college owner sir and principal sir and Sanjay ಅವರೇ ಮುಖ್ಯ ಕಾರಣ ಇಲ್ಲಿ ಬಂದು ಇಷ್ಟು ಚೆನ್ನಾಗಿ ನಿಮ್ಮ ಮುಂದೆ ಸೆಲೆಬ್ರೇಟ್ ಮಾಡೋದಕ್ಕೆ, ಅಂತ ಲಾಂಚ್ ಮಾಡೋದಕ್ಕೆ. So thank you so much. ಎಲ್ಲದಕ್ಕಿಂತ ಮೇನ್ ನಿಮ್ಮೆಲ್ಲರಿಗೂ thank you so much.
ತುಂಬಾ ದೊಡ್ಡ thanks ನಮಗೆ ಇದೊಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿದ್ರು ಹಂಗೆ ನಮ್ಮ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗಳೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗ ಕವಿಗಳು ಹೇಳ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು ಹತ್ತು ಹದಿನೈದು ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ರ. Thank you. ಇದೇ ಜೋಶು. ಜೈ ಡಿ ಬಾಸ್. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಮ್ಮ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ ಜೀವನ ಇಡೀ. ಅಂಡ್ ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ ಆಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲನೂ ನಮ್ಮ ಡಿ ಬಾಸ್ ಫ್ಯಾನ್ಸು, ನಮ್ಮ ಸೆಲೆಬ್ರಿಟಿಗಳು ಅಂಡ್ ಕನ್ನಡ ಕರ್ನಾಟಕ ಚಿತ್ರಪ್ರೇಮಿಗಳು. ಅಂಡ್ thank you ಎಲ್ಲರಿಗೂ. ಅಂಡ್ ನಾನು ಇಷ್ಟು ದಿನ ಎಲ್ಲೂ ಹೋಗಿರ್ಲಿಲ್ಲ, ಒಂದೇ ರೀಸನ್ನು ಅಂದ್ರೆ ಹೋಗೋ ಪರಿಸ್ಥಿತಿಲಿ ನಾನು ಇರ್ಲಿಲ್ಲ. ಬಟ್ ಇದು ನನ್ನ ಜವಾಬ್ದಾರಿ. ಯಾಕಂದ್ರೆ ನಾನು ನಂಬ್ಕೊಂಡು ಜಯಣ್ಣ ಆಗ್ಲಿ ಭೋಗಣ್ಣ ಆಗ್ಲಿ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು, ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಸೊ ನನಗೆ ಸಪೋರ್ಟ್, ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು. ಚರಣ್ ರಾಜ್ ಅವರಾಗಿರ್ಬೋದು, ಕವಿಗಳು, ವಿರಾಟ್, ಸಂಜನಾ, ಎಲ್ಲರಿಗೂ thanks. And ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರೇಮು ಮತ್ತೆ ಜಯಂತ್, ಅಂಡ್ ನನ್ನ ಟೀಮ್ದು ಕ್ರಿಯೇಟಿವ್ ಹೆಡ್ ಅನಿಲ್, ಅಂಡ್ ನನ್ನ ಕೋ ಡೈರೆಕ್ಟರ್ ಎಲ್ಲಿ ಅಭಿ, ಹಾ ಇಲ್ಲಿ ಅಭಿ, ಎಲ್ಲರಿಗೂ thanks ಹೇಳ್ತೀನಿ. ಅಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ thanks, ಯಾಕಂದ್ರೆ ನಮ್ಗೆ ಇದೊಂದು ವೇದಿಕೆ ಮಾಡ್ಕೊಟ್ರಿ. And thank you very much. ನನ್ನ ಹತ್ರ ಆಕ್ಚುಲಿ ಪದನೇ ಇಲ್ಲ ನಿಮ್ಮ ಪ್ರೀತಿಗೆ ಧನ್ಯವಾದ ತಿಳಿಸಕ್ಕೆ. ತುಂಬಾ ಪ್ರೀತಿ ತೋರಿಸ್ತೀರಾ, ದಯವಿಟ್ಟು ಈ ಪ್ರೀತಿ ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋರ್ಗು ಯಾರು ನಿಮ್ ಡಿ ಬಾಸ್ನ ಏನು ಮಾಡೋಕ್ಕಾಗಲ್ಲ. Thank you. ನಮ್ಮ ರಾಯಲ್ ಸಿನಿಮಾದ ಸಾಂಗ್ ಟಾಂಗ್ ಟಾಂಗ್ ನ ದಯವಿಟ್ಟು ಸಪೋರ್ಟ್ ಮಾಡಿ, ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ, ದೊಡ್ಡ ಹಿಟ್ ಮಾಡಿಸಿ.
ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ. ಬರೀ ನಮ್ಮ ಸಿನಿಮಾ ಅಂತಲ್ಲ, ಇಡೀ ಕನ್ನಡ ಚಿತ್ರರಂಗದ ಎಲ್ಲ ಚಿತ್ರಗಳಿಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. And thank you very much. Jai Tumakuru.
Sir, Sarathi, Navagraha, ಜೊತೆ ಜೊತೆಯಲ್ಲಿ ಸಾಕಷ್ಟು ಮೂವಿನ ನೀವು ಹಿಟ್ ಮಾಡ್ಕೊಂಡಿದ್ದೀರಾ. ಸೊ ಇವಾಗ ನಿಮ್ಮ ನಿರ್ದೇಶನದಲ್ಲಿ ನಮ್ಮ ರಾಯಲ್ ಮೂವಿ ಬರ್ತಿದೆ. ಆ ಒಂದು ರಾಯಲ್ ಮೂವಿ ಬಗ್ಗೆ ಒಂದೆರಡು ಲೈನ್ ಕಥೆಯ ಮುಖಾಂತರ.
ಅಲ್ಲ, ಜೊತೆ ಜೊತೆಲೇ ಆಗ್ಲಿ, ನವಗ್ರಹ ಆಗ್ಲಿ, ಸಾರಥಿ ನಾನು ಹಿಟ್ಟು ಮಾಡಿಲ್ಲ, ಇವ್ರುಗಳು ಹಿಟ್ಟು ಮಾಡಿರೋದು. ನನಗೆ ಒಳ್ಳೆ ಸಿನಿಮಾ ಮಾಡಕ್ ಗೊತ್ತು, ಹಿಟ್ ಸಿನಿಮಾ ಮಾಡಕ್ ಗೊತ್ತಿಲ್ಲ. ಹಿಟ್ಟೆಲ್ಲ ಮಾಡೋದು ಇವ್ರುಗಳು, ನಾವು ಬರೀ ಒಳ್ಳೆ ಸಿನಿಮಾ ಮಾಡ್ತೀವಿ. ಸೊ ನೀವು ದಿನದ್ದರಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಮರ್ಷಿಯಲ್ ಆಗಿರ್ಲಿ, ಎಮೋಷನ್ ಇರ್ಲಿ, ಎಂಟರ್ಟೈನಿಂಗ್ ಆಗಿರ್ಲಿ, ಕಾಮಿಡಿ ಇರ್ಲಿ, ಏನೇ ನೀವು ಕೇಳ್ತೀರಾ ಅವೆಲ್ಲ ಈ ಸಿನಿಮಾಲಿದೆ. ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ ಭೋಗಣ್ಣ ಅಂಡ್ ನಮ್ಮ ಟೆಕ್ನಿಷಿಯನ್ಗಳು. ಅಂಡ್ ಬಿಗ್ thanks to ನಮ್ಮ ವಿರಾಟು, ನನ್ನ ನನ್ನ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜನಾ ಅವ್ರಿಗೂ thanks. ಯಾಕಂದ್ರೆ ಇವ್ರುಗಳು ನನ್ನ ವಿಶ್ ನನ್ನ ವಿಷನ್ನ ಸ್ಕ್ರೀನ್ ಮೇಲೆ ತರೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಅದು ಅವ್ರು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ. And thank you all.
Thank you, thank you so much sir. ನಿಮ್ಮ ಒಂದು ಪ್ರೀತಿ ಸದಾಕಾಲ ಎಲ್ಲರ ಮೇಲೂ ಹೀಗೆ ಇರಲಿ ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ಸಿನಿಮಾ ಮಾಡ್ತೀರಿ, ಚಿತ್ರರಂಗಕ್ಕೆ ಹೆಚ್ಚು ಹೆಚ್ಚು ಸಿನಿಮಾ ತಗೊಂಡ್ಬರ್ತಾರೆ ಅಂತ ಹೇಳ್ತಾ, ನಿಮ್ಮ ಒಂದು ನಿರ್ದೇಶನ ನಮ್ಮೆಲ್ಲರಿಗೂ ಬಹಳ ಬಹಳ ಅರ್ಥವಾಗಿದೆ. ನಿಮ್ಮ ಎಲ್ಲ ಮೂವಿನೂ ಹೀಗೆ ಹಿಟ್ ಆಗ್ತಿರ್ಲಿ, ಎಲ್ಲರ ಪ್ರೀತಿ ಸದಾಕಾಲ ನಿಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, once again hearty thank you, thank you so much sir ಅಂತ ಹೇಳ್ತೀನಿ.
Thank you, thank you.
Thank you so much. ನಮ್ಮ ಸೆಕೆಂಡ್ ಸಾಂಗ್ ಟಾಂಗ್ ಟಾಂಗ್ ಸಾಂಗ್ನ ತುಮಕೂರಲ್ಲಿ ರಿಲೀಸ್ ಮಾಡ್ತಾ ಇರೋಕ್ಕೆ ನಮ್ಗೆ ತುಂಬ ಖುಷಿ ಇದೆ. ಆ, ಯಾಕಂದರೆ ಇದು ಆ, ಕಲ್ಪತರು ನಾಡು ಆ್ಯಂಡ್ ಮೋರ್ ಓವರ್ ದೇವ್ರು ನಡೆದಿರೋ ನಾಡಲ್ಲಿ ನಾವು ನಮ್ಮ ಸಾಂಗ್ನ ಲಾಂಚ್ ಮಾಡಿದ್ವಿ. ಆ, ಸಿದ್ಧಗಂಗಾ ಮಠದಲ್ಲಿ ಪ್ರತಿದಿನ ಲೈಕ್ ತುಂಬ ಜನಕ್ಕೆ ಫ್ರೀಯಾಗಿ ಅನ್ನದಾಸೋಹ ನಡೆಯುತ್ತೆ ಆ್ಯಂಡ್ ಶಿಕ್ಷಣ ಫ್ರೀ ಆಗಿದೆ. ಸೊ ಇಂಥ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಮ್ಮ ಸಾಂಗ್ನ ಲಾಂಚ್ ಮಾಡಿರೋದಕ್ಕೆ ನಮಗೆ ತುಂಬ ಖುಷಿ ಇದೆ. ಆ್ಯಂಡ್ ಮೋರ್ ಓವರ್ ಎಲ್ಲದಕ್ಕಿಂತ ಖುಷಿಯಾಗಿದ್ದು ಇಲ್ಲಿನ ಮಕ್ಕಳು, ಅಂದರೆ ಇಲ್ಲಿನ ಸ್ಟೂಡೆಂಟ್ಸ್ ಕೈಯಲ್ಲಿ ನಾವು ಲಾಂಚ್ ಮಾಡಿಸಿದ್ದು. ಸೊ ತುಂಬ ಇನ್ನೋಸೆಂಟ್ ಹೃದಯಗಳವರು, ಅವರ ಆ ಪ್ರೀತಿನ ನಮಗೆ ಕೊಟ್ಟಿದ್ದಾರೆ. So we are very much happy. And ನಮ್ಮ ಎಂಟೈರ್ ಟೀಮ್, ಎಂಟೈರ್ ತುಮಕೂರು ಜನತೆಗೆ ಹಾಗೂ ತುಮಕೂರು ಪ್ರೆಸ್ ಮೀಡಿಯಾ ಆ್ಯಂಡ್ ಎಲ್ರಿಗೂ, ನೀವು ಬಂದಿರೋ ಪ್ರತಿಯೊಬ್ಬರು ಪ್ರೆಸ್ಸಿಗೂ thank you so much, thank you.
ಎಲ್ರಿಗೂ ನಮಸ್ಕಾರ. Thank you ನೀವು ಎಲ್ಲರೂ ಬಂದಿರೋದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಅದು ತುಮಕೂರವರೆಗೂ ಬೆಳಿಗ್ಗೆ ಸಿದ್ಧಗಂಗಾ ಮಠಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಆ, ಇವತ್ತು ನಮ್ಮ ಸೆಕೆಂಡ್ ಸಾಂಗ್ ಟಾಂಗ್ ಟಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು. ಆಲ್ಮೋಸ್ಟ್ ಒಂಥರ I was ಏನಂತಾರೆ ಹ್ಯಾಪಿ ಟಿಯರ್ಸ್ ಇತ್ತು ನನಗೆ. ತುಂಬ ತುಂಬ ಚೆನ್ನಾಗಿ ಬಂದಿದೆ. I hope ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಇಷ್ಟ ಆಯ್ತಾ ಮೇಡಮ್?
Charan Raj sir ನನ್ನ ಒಂಥರ ಡ್ರೀಮ್ ಮ್ಯೂಸಿಕ್ ಡೈರೆಕ್ಟರ್ ಥರ. ಅವ್ರ ಜೊತೆ ವರ್ಕ್ ಮಾಡಿದ್ದು ಸಲಗಾಲು ಕೂಡ it was amazing. ನನಗೆ ಒಂದು ಆ ಸಾಂಗಿಂದನೇ ತುಂಬ ಮೈಲೇಜ್ ಸಿಕ್ಕಿದೆ ನನ್ನ ಕರಿಯರ್ಗೆ. ಆ್ಯಂಡ್ ಸೆಕೆಂಡ್ ಟೈಮ್ ಅವರು ನಮ್ಮ ಸಿನಿಮಾಕ್ಕೆ, I mean ನಾನು ಅವರ ಸಿನಿಮಾದಲ್ಲಿ ಒಂದು ಯುನೋ ಆ್ಯಕ್ಟ್ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಈ ಸಾಂಗ್ ನನ್ನ ಫೇವ್ರೆಟ್ ಸಾಂಗ್, ತುಂಬ ಚೆನ್ನಾಗಿ ಬಂದಿದೆ. ಜಾನಿ ಮಾಸ್ಟರ್ ಅವರು ಕೊರಿಯೋಗ್ರಫಿ ಮಾಡಿದ್ದಾರೆ. ಆ್ಯಂಡ್ ದಿನಕರ್ ಸರ್ ಅವರ ಮುಂದಿನ ಸಿನಿಮಾ ಇದು. ಸೊ ಇದು ನವೆಂಬರ್ ಅಥವಾ ಡಿಸೆಂಬರಲ್ಲಿ ರಿಲೀಸ್ ಆಗ್ತಾ ಇದೆ. ಆ, ನಿಮ್ಮ ಸಪೋರ್ಟ್ ಎಂದಿನಂತೆ ಆ, ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. And thank you.
And one more thing, ನಮ್ಮ ಈ ಸಾಂಗ್ ಇಷ್ಟು ರಿಚ್ ಆಗಿ ಮೂಡ್ ಬರೋದಕ್ಕೆ ಕಾರಣ ಜಯಣ್ಣ ಭೋಗಣ್ಣ ಸರ್. ಸೊ ಇದು ಹೊಸಬ್ರು ಮೂವಿ ಅಂತ ಒಂದು ಲೈಕ್ ಸ್ಟಾರಿಗೆ ಲೈಕ್ ಒಂದು ವಿಷನರಿ ಆಗಿ ತುಂಬಾ ಖರ್ಚು ಮಾಡಿ ಮಾಡಿರೋ, ತುಂಬ ರಿಚ್ ಆಗಿ ನೋಡಿದ್ರಲ್ಲ, ತುಂಬ ರಿಚ್ ಆಗಿ ಬಂದಿದೆ ಸಾಂಗ್. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಆ್ಯಂಡ್ ಇದು ಫ ಈ ಸಾಂಗ್ ಮೇಯ್ನ್ ತುಂಬ ಮುಖ್ಯ ಕಾರಣಕರ್ತರು ದಿನಕರ್ ತೂಗುದೀಪ್ ಸರ್, ಯಾಕಂದ್ರೆ ಅವ್ರ ವಿಷನಿಂದನೇ ಈ ಸಾಂಗ್ ಕ್ರಿಯೇಟ್ ಆಗಿರೋದು. ಅದ್ರ ಜೊತೆ ಟೂ ಮೈನ್ ಪಿಲ್ಲರ್ಸ್ ಬಂದು ನಮ್ಮ ಚರಣ್ರಾಜ್ ಸರ್ ಹಾಗೂ ಕವಿರಾಜ್ ಸರ್. ಕಿವಿಗೆ ಲೈಕ್ ಇಂಪಾದ ಮ್ಯೂಸಿಕ್, ಅದ್ರ ಜೊತೆ ಮನ್ಸಿಗೆ ಮುಟ್ಟಂಥ ಪದಗಳು ಕವಿರಾಜ್ ಸರ್ದು. ಆ್ಯಂಡ್ ಎರಡು ಸಾವಿರ ಸಾಂಗ್ಸ್ ಬರೆದಿರೋ ಅಂಥ ದೊಡ್ಡ ಲಿರಿಸಿಸ್ಟ್ ಆ್ಯಂಡ್ ಪ್ರತಿ ಸಿನಿಮಾಲೂ ಟ್ರೆಂಡ್ ಮಾಡುವಂಥ ನಮ್ಮ trending music director Charan Raj sir, ಇವರಿಬ್ಬರ ಜೊತೆ ಆ್ಯಂಡ್ ದಿನಕರ್ ಸರ್ ಜೊತೆ ಇಂಥ ದೊಡ್ಡ ಬ್ಯಾನರಲ್ಲಿ ನಾವಿಬ್ಬರು ಮಾಡ್ತಿರೋದು ಮೋಸ್ಟ್ಲಿ we are lucky ಅಷ್ಟೇ. Like thank you so much.
Also Kaviraj sir, thank you so much.
Thank you,
ಒಂದು ಏನಂತಾರೆ, ಒಂದು ಟ್ರೆಂಡಿಂಗ್ ಲೈನ್ ಥರ ಇದೆ ಟಾಂಗ್ ಟಾಂಗ್, ಅದು ಏನು ಹುಕ್ ಸ್ಟೆಪ್ ನಾವು ಮಾಡಿದ್ದೀವಿ.
thank you,
So thank you so much sir, ನಾನು ಹೇಳೋದಕ್ಕೆ ಮರ್ತೋದೆ.
thank you. ಇಲ್ಲ, ಈ ಸಮಾರಂಭದಲ್ಲಿ ನಾನೊಂದು ಚರಣ್ ರಾಜ್ ಅವರಿಗೆ ಏನು ಬಿರುದಿದೆ ಗೊತ್ತಿಲ್ಲ ನನಗೆ ಈ ತನಕ, ಬಟ್ ಎಲ್ಲ ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ, ಅವರ ಟ್ಯೂನ್ಗಳೆಲ್ಲ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತವೆ.
Trending
ಸೊ ಸೆನ್ಸೇಷನಲ್ ಕಂಪೋಸರ್ ಅಂತ ಒಂದು ಬಿರುದು ಕೊಡ್ತೀನಿ ನಾನು. ನಂದ್ರೆ ನಂಗೆ ಅನಿಸಿದೆ, ಯಾಕಂದರೆ ಈ ತನಕ ಅವ್ರ ಎಲ್ಲ ಸಾಂಗ್ಗಳು ಸೆನ್ಸೇಷನ್ ಮಾಡಿದ್ದಾವೆ. ಈ ಜನ್ರೇಷನ್ನ ಒಂಥರ ಸ್ಪಿಯರ್ ಹೆಡ್ ಮ್ಯೂಸಿಕ್ ಡೈರೆಕ್ಟರ್ ಅವರು. ಈ ಅವರಿಗೆ ಗೊತ್ತು ನಾಡಿ ಮಿಡಿತ ಏನು, ಈ ಯೂಸ್ದು ಏನು ಕೊಟ್ಟರೆ ಇಷ್ಟ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಓನ್ಲಿ ಮಾಸ್ ಸಾಂಗ್ ಅಷ್ಟೇ ಅಲ್ಲ, ಅಷ್ಟೇ ಅದ್ಭುತವಾಗಿ ಕ್ಲಾಸು ಮೆಲೋಡಿಗಳನ್ನು ಕೊಡ್ತಾರೆ. ಕನ್ನಡಕ್ಕೊಬ್ಬ ಪರಿಪೂರ್ಣವಾದ ಮ್ಯೂಸಿಕ್ ಡೈರೆಕ್ಟರ್. Thanks, ನಿಮ್ಮದು ಕೆಲಸ ಹೀಗೆ ಸಾಗ್ತಾ ಇರಲಿ, ನಮ್ಮ ಇಂಡಸ್ಟ್ರಿಗೆ ಇಂಡಸ್ಟ್ರಿನ ರಾಯಲ್ ಮಾಡ್ತಾ ಹೋಗಲಿ.
Thank you sir, thank you
ಓವರಾಲ್ ಈ ಸಿನಿಮಾ, ಈ ಹಾಡು ಎಲ್ಲವೂ ರಾಯಲ್ ಆಗೇ ಇದೆ. ರಾಯಲ್ ಎಂಟರ್ಟೈನಿಂಗ್ ಮೂವಿ ಇದು. ಈ ಮೂವಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಮುಖ್ಯವಾಗಿ ನಮಗೂ ಮತ್ತು ಜನರಿಗೂ ಬ್ರಿಡ್ಜ್ ಆಗಿರೋರು ನೀವು ಪತ್ರಿಕಾ ಮಾಧ್ಯಮದ ಮಿತ್ರರು ಮತ್ತು ಸುದ್ದಿ I mean visual media ಮಿತ್ರರು, ದಯವಿಟ್ಟು ಈ ಈ ಹಾಡನ್ನು, ಈ ಸಿನಿಮಾವನ್ನು ಜನರಿಗೆ ತಲುಪಿಸಿ ಇದನ್ನು ದೊಡ್ಡ ಯಶಸ್ಸು ಮಾಡುವಲ್ಲಿ ನೀವೆಲ್ಲ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಇನ್ನೊಂದು, ಇವತ್ತು ಮೊದಲನೇ ಬಾರಿಗೆ ನಾನು ಒಂದು ಹಾಡಿನ ರಿಲೀಸು ತುಮಕೂರಲ್ಲಿ ನಡೆದು ಭಾಗ ನಡೆದಾಗ ಭಾಗವಹಿಸಿರೋದು. ತುಂಬ ಒಳ್ಳೆ ವೈಬ್ ಕೊಟ್ಟರು, ತುಂಬ ಅದ್ಭುತವಾದ ಪಾಸಿಟಿವ್ ವೈಬ್. ಸೊ ಈ ವೈಬ್ ಖಂಡಿತ ಕ್ಯಾರಿ ಆದರೆ ನಮ್ಮ ಸಿನಿಮಾ ಖಂಡಿತ ದೊಡ್ಡ ಹಿಟ್ ಆಗುತ್ತೆ. ಈ ಥರದ ಒಂದು ವೈಬ್ ಎಲ್ಲದಕ್ಕೂ ಬೇಕು. ಈ ವೈಬ್ ಕೊಟ್ಟಿರುವಂಥ ಇವ್ರು ಹೇಳ್ದಂಗೆ ತುಂಬ ಐತಿಹ್ಯ ಇದೆ ಈ ನಾಡಿಗೆ, ತುಂಬ ಒಳ್ಳೆ ಟ್ಯಾಗ್ಗಳಿದೆ. ನಮ್ಮ ಸಿನಿಮಾಗೂ ಈ ಟ್ಯಾಗ್ ಎಲ್ಲ ಉಪಯೋಗಕ್ಕೆ ಬರಲಿ, ನಮ್ಮ ಸಿನಿಮಾನು ನಿಮ್ಮೆಲ್ಲರ ಕಾರಣದಿಂದ ದೊಡ್ಡ ಹಿಟ್ಟಾಗಲಿ ಅಂತ ಆಶಿಸ್ತೀನಿ. ಎಲ್ರಿಗೂ ಧನ್ಯವಾದ. ಮತ್ತು ಮೊದಲನೇ ಬಾರಿಗೆ ತುಮಕೂರಿನ ಕೆಲವು ಪತ್ರಕರ್ತ ಮಿತ್ರರು ನಾನು ಮೀಟ್ ಮೀಟ್ ಮಾಡ್ತಾ ಇದ್ದೀನಿ, ಪರಿಚಯ ಮಾಡ್ಕೊಳ್ಳೋಣ. Thank you ಎಲ್ರಿಗೂ, thanks.
First of all ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಧನ್ಯವಾದಗಳು ನಮಗೆ ಈ ಒಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ. ಇಲ್ಲಿ ಇವತ್ತು ಈ ಸಾಂಗ್ ತುಮಕೂರಲ್ಲಿ ಬಿಡುಗಡೆ ಆಗಿದ್ದು ತುಂಬ ತುಂಬ ಖುಷಿ ಕೊಟ್ಟಿದೆ. We are very fortunate and ನಾನು ತುಂಬ fortunate. First of all Kaviraj sir ಒಟ್ಟಿಗೆ ಕೊಲಾಬ್ರೇಟ್ ಮಾಡಿರೋದು ಅಂಥ ತುಂಬ ಅದ್ಭುತ ಸಾಹಿತ್ಯ ನಮಗೆ ಮಾಡಿಕೊಟ್ಟಿದ್ದಾರೆ. ಐದು ಸಾಂಗ್ಗಳಿವೆ ನಮ್ಮ ಸಾ ಚಿತ್ರದಲ್ಲಿ, ಅದರಲ್ಲಿ ಮೂರು ಸಾಂಗ್ ಕವಿರಾಜ್ ಸರ್ ಬರೆದಿದ್ದಾರೆ. ಸೊ ಯಾವಾಗ ಚಿರಋಣಿ ಸರ್ ನಿಮಗೆ. ನಾನು ನನ್ನ ಮೊದಲನೇ ಚಿತ್ರದಿಂದ ನೀವು ಆ ಒಂದು ಪ್ರೋತ್ಸಾಹನೆ ಕೊಡ್ತಿದ್ದೀರ, ತುಂಬ ತುಂಬ thanks sir.
Thank you. ಬರಿತಾ ಇದ್ದೀನಿ.
And and Virat and Sanjana, such a great performance. ನಿಮಗೂ ತುಂಬ ತುಂಬ ಧನ್ಯವಾದಗಳು. I am actually fortunate ನಿಮ್ಮ ಒಟ್ಟಿಗೆ ನನ್ನ ಕೆಲಸ ಮಾಡಲಿಕ್ಕೆ ಸಿಕ್ಕಿರೋದು. ಆ್ಯಂಡ್ ದಿನಕರ್ ಸರ್ಗೆ ಆ್ಯಂಡ್ ಜಯಣ್ಣ ಫಿಲ್ಮ್ಸ್ಗೆ ಯಾವಾಗಲೂ ಧನ್ಯವಾದಗಳು ಹೇಳ್ತಾನೆ. ಇಂಥ ಒಳ್ಳೆ ಒಂದು ಪ್ರಾಜೆಕ್ಟಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ, ತುಂಬ ಕಲೀಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಯಾವಾಗ ತುಂಬ ಧನ್ಯವಾದಗಳು ಅವ್ರಿಗೆ. So I'm I'm very happy. ಇನ್ನೂ ಮುಂದೆ ಇನ್ನೂ ಹಾಡುಗಳನ್ನ ರಿಲೀಸ್ ಮಾಡ್ತೀವಿ. ಎಲ್ಲನೂ ತುಂಬ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಚಿತ್ರಮಂದಿರದಲ್ಲೇ ನಮ್ಮ ಚಿತ್ರವನ್ನು ನೋಡಿ ನಮಗೆ ಪ್ರೋತ್ಸಾಹನೆ ನೀಡಬೇಕಂತ ನಾನು ಕೇಳ್ಕೊತೇನೆ. Thank you.
ಇಲ್ಲ, ಆ್ಯಕ್ಚುಲಿ ಕಿಸ್ ಆದಮೇಲೆ ಕೋವಿಡ್ ಬಂತು. ಸೊ ಇಡೀ ವರ್ಲ್ಡ್ಗೆ ಗ್ಯಾಪ್ ಆಗಿತ್ತು ಟೂ ಇಯರ್ಸ್. ಅದಾದಮೇಲೆ ಜಯಣ್ಣ ಭೋಗಣ್ಣ ಸರ್ ಕರೆದು ಲೈಕ್ ಈ ಸಿನಿಮಾನ ನನಗೆ ಕೊಟ್ಟರು. So I am very lucky. And Dinakar sir ಜೊತೆ ಅಂತ ಲೈಕ್ ಸಾರಥಿ ಜೊತೆ ಜೊತೆಯಲ್ಲಿ ಆ್ಯಂಡ್ ನವಗ್ರಹ ಮಾಡಿರುವಂಥ ಹ್ಯೂಜ್ ಡೈರೆಕ್ಟರ್ ಜೊತೆ ನಂಗೊಂದು ಆಫ್ ಆಫರ್ ಕೊಟ್ಟಿದ್ದು. ನಾನು ಆ್ಯಕ್ಚುಲಿ ಸಾಯೋವರೆಗೂ ಜಯಣ್ಣ ಆ್ಯಂಡ್ ಭೋಗಣ್ಣ ಸರ್ನ ಮರೆಯಂಗಿಲ್ಲ. Because ನಾನು I was just a newcomer ಅಂತನ ತಗೊಬಂದು ಇಂಥ ಇಷ್ಟು ಒಳ್ಳೆ ಜನ ಟೆಕ್ನಿಷಿಯನ್ಸ್ಗಳ ಮಧ್ಯೆ ನನ್ನ ಇಟ್ಟು ಇಟ್ಟು ಕಲಿಯೋ ಥರ ಮಾಡಿದ್ರು ಎಲ್ಲದನ್ನು. ಸೊ ಆ ಪ್ರೊಸೆಸ್ಸಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ಮಧ್ಯದಲ್ಲಿ ಸಿನಿಮಾ ಟೈಮೇ ಲೈಕ್ ನಾವು one one and half one and half year ಅದ್ರಲ್ಲಿ ನನ್ನ ಕಾಲೆಲ್ಲ ಏಟಾಗಿತ್ತು. ಅದು ಬಿಟ್ಟರೆ ನಾವು ಎಲ್ಲೂ ಲೇಟ್ ಮಾಡಿಲ್ಲ. ನಿಮ್ಗೆ ನೋಡಿದ್ರಲ್ಲ ಚೆನ್ನಾಗಿತ್ತು ಅನಿಸ್ತಲ್ವ? ಸೊ ಅಷ್ಟು ಪ್ರೀತಿಯಿಂದ ಅಷ್ಟು ಟೈಮ್ ಕೊಟ್ಟು ಮಾಡಿದ್ದೀವಿ ಸಿನಿಮಾ.
ದಿನಕರ್ ಸರ್ ಒಂದು ಫ್ಲೇವರ್ ಇದೆ, ಅಂದ್ರೆ ಅವರು ಈ ಕಡೆ ಮಾಸ್ ಆಗು ತೋರಿಸ್ತಾರೆ, ಕ್ಲಾಸ್ ಆಗು ತೋರಿಸ್ತಾರೆ. ನೀವು ಫಸ್ಟ್ ಸಿನಿಮಾ ಕ್ಲಾಸ್ ಆಗಿ ಸಿನಿಮಾ ಮಾಡಿದವರು, ಈ ಸಿನಿಮಾದಲ್ಲಿ ಮಾಸ್ ಎಲಿಮೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ಡೈಲಾಗ್ಸ್ ಮಾಸ್?
ಅದು ಫಸ್ಟ್ ನನ್ನ ಬರ್ಡೇಗೆ ಒಂದು ಗ್ಲಿಮ್ಸ್ ಅಂತ ಬಿಟ್ಟಿದ್ರು. ಅದೇ ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು, ಇವತ್ತು ಹಿಟ್ ಆಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲನ್ಗಳೇ ಅಂತ. ಸೊ ಅಲ್ಲೇ ಗೊತ್ತಾಗುತ್ತೆ ಹೀರೋ ಕ್ಯಾರೆಕ್ಟರ್ ಎಷ್ಟು ಗ್ರೇ ಇರುತ್ತೆ ಅಂತ. So basically mass like action entertainer cinema ಇದು, action family entertainer. Like Dinakar sir ಸಿನಿಮಾಗಳು ಹೆಂಗಿರುತ್ತೆ, ಸಾರಥಿ ಆಗಿರ್ಬೋದು, ಜೊತೆ ಜೊತೆಯಲ್ಲಿ ಆಗಿರ್ಬೋದು, ಆ್ಯಂಡ್ ಇವನ್ ನವಗ್ರಹ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು Dinakar sir seal cinema, thousand percent ಅವ್ರ ಸೀಲ್ ಇದೆ.
ಇನ್ನೊಂದು ವಿಷಯ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಮುಜುಗರದಲ್ಲಿ ಹೇಳ್ಕೊತಿಲ್ಲ ಅನ್ಸುತ್ತೆ. ಈ ಹಾಡು ಮಾಡುವಾಗ ಇವರಿಗೆ ಕಾಲು ಫ್ರ್ಯಾಕ್ಚರ್ ಆಗಿತ್ತು, ಆ್ಯಕ್ಚುಲಿ ಮಸಲ್ ಟೇರ್ ಆಗಿತ್ತು. ಆ್ಯಕ್ಚುಲಿ ಮಾಡೋಂಗೆ ಇರಲಿಲ್ಲ ಸಾಂಗ್ ಇವರು. ಆದರೂ ಡೆಡಿಕೇಶನ್ ಎಷ್ಟಿತ್ತು ಅಂದರೆ ಡಾಕ್ಟ್ರನ್ನ ಸೆಟ್ಟಲ್ಲಿ ಇಟ್ಕೊಂಡು ಎವ್ರಿ ಸ್ಟೆಪ್ ನಂತರ ಅದಕ್ಕೇನೋ ಪೇನ್ ಕಿಲ್ಲರ ಇಂಜೆಕ್ಷನ್ ತಗೊಂಡು ಈ ಸಾಂಗ್ನ ಕಂ ಆದರೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ಇಂಜೆಕ್ಷನ್
ಇವರ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮೇಡಮ್ ಕೂಡ ಅಷ್ಟೇ ಚೆನ್ನಾಗಿ ಇವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ ಡ್ಯಾನ್ಸ್ಗೆ. ನನಗೆಲ್ಲಕ್ಕಿಂತ ಖುಷಿಯಾಗಿದ್ದು ಆ ಡೆಡಿಕೇಶನ್. ಈ ಡೆಡಿಕೇಶನ್ ಇವ್ರನ್ನ ಖಂಡಿತವಾಗ್ಲೂ ತುಂಬ ಮುಂದೆ, ಇದರಲ್ಲಿ ಹೇಳ್ತಿರೋದು ಯಾವುದು ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ, ತುಂಬ ನಿಜ. ಸೆಟ್ಟಲ್ಲಿ ಹಾಡು ಎಷ್ಟು ದಿನ ಇತ್ತು ಅಷ್ಟು ದಿನ ಡಾಕ್ಟ್ರ್ ಇದ್ದರು. ಒಂದೊಂದು ಸ್ಟೆಪ್ ಆದಮೇಲೂ ಡಾಕ್ಟ್ರ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಸೊ ಆ ಡೆಡಿಕೇಶನ್ ಇವ್ರನ್ನ ತುಂಬ ಮುಂದೆ ಕರ್ಕೊಂಡು ಹೋಗುತ್ತೆ. ಈ ಡೆಡಿಕೇಶನ್ ಯಾವತ್ತೂ ಇರಲಿ.
ಸರ್, ಸಿನಿಮಾದಲ್ಲಿ ವಿಲನ್ಗಳಿದಾರಾ? ಇದ್ರೆ ಯಾರು? ಅಥವಾ ಹೀರೋನ ವಿಲನ್ ಹೇಗೆ ಡೈಲಾಗ್
ಇಲ್ಲ ಸರ್, ಅಂದರೆ ಇವಾಗ ಸಾಂಗ್ ಬಗ್ಗೆ ಮಾತಾಡೋಣ, ಸಿನಿಮಾಗೆ ಇನ್ನೊಂದು ಸ್ವಲ್ಪ ಟೈಮ್ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಒಳಗೂ ವಿಲನ್ ಇರ್ತಾನೆ. ಆ್ಯಂಡ್ ಸಿನಿಮಾಲಿ ಎಲ್ಲ ಕ್ಯಾರೆಕ್ಟರ್ಗಳು ಇದೆ ಸರ್. ಸೊ ಯಾರು ವಿಲನ್ ಯಾರು ಹೀರೋ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಇದಾರೆ, ಮತ್ತೆ ಅದು ಯಾರು ಅನ್ನೋದು ನಿಮಗೆ ತೆರೆ ಮೇಲೆ ನೋಡಿದಾಗ ತುಂಬಾ ದೊಡ್ಡ ಸರ್ಪ್ರೈಸ್ ಆಗುತ್ತೆ. ಅಲ್ಲ, ತುಂಬಾ ತುಂಬಾ ದೊಡ್ಡ, ಕರೆಕ್ಟ್ ಅದೇ ಮಾತು, ತುಂಬಾ ದೊಡ್ಡ ಸರ್ಪ್ರೈಸ್ ಆಗುತ್ತೆ ನಿಮ್ಗೆ, ಓ ಇವರ ಅಂತ ಅನ್ಸುತ್ತೆ. ಹೌದೌದು, ಖಂಡಿತ.
ಓ ತೌಸಂಡ್ ಪರ್ಸೆಂಟ್ ಬ್ರದರ್, ಇದು ಸುಮ್ಮನೆ ಎಕ್ಸಾಜುರೇಟ್ ಮಾಡ್ತಿಲ್ಲ. ನೀವು ಅವ್ರ ಹೆಸರು ರಿವೀಲ್ ಆದ ತಕ್ಷಣ ಓ ಸೂಪರ್ ಅಂತ ಅಂತ.
ಇಲ್ಲ ಇಲ್ಲ, ಹೊಸ ಮುಖ ಅಲ್ಲ,
ದೊಡ್ಡ ಹೆಸರಿರೋ ಮುಖ ಸರ್.
ಅವರು ಪತ್ರಕರ್ತರ ಕೌಶಲ್ಯ ಉಪಯೋಗಿಸ್ತಾ ಇದ್ದಾರೆ.
ಸಂಜನಾ ಮೇಡಮ್, ನಿಮ್ದು ಲಾಸ್ಟ್ ಸಿನಿಮಾ ಸಲಗ, ಅದು ಇವಾಗಲೂ ಹ್ಯಾಂಗ್ ಓವರ್ ಇರುತ್ತೆ. ಎಷ್ಟು ಆ ಸಾಂಗ್ ಕೇಳ್ತಾ ಇದ್ರೆ ನಿಮ್ಗೆ ಮಾಸ್ ಕಂಪ್ಲೀಟ್ ಆಗಿ. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಹೇಗೆ ಅದೇ ಥರ ಏನಾದ್ರು ಎಕ್ಸ್ಪೆಕ್ಟ್
ಸರ್, ನಂದು ಸಲಗಾಲಿ ನೀವೇನು ಮಾಸ್ ಆಗಿ ನೋಡಿದ್ದೀರಾ, ಇದು ಕಂಪ್ಲೀಟಾಗಿ ಕ್ಲಾಸಿ ಕ್ಲಾಸ್ ಆಗಿ ಕಾಣಿಸ್ಕೊಂಡಿದ್ದೆ ನಾನು. ಲುಕ್ ವೈಸ್ ಆಗಿರ್ಬೋದು, ನನ್ನ ಡೈಲಾಗ್ಸ್ ಆಗಿರ್ಬೋದು, ಕಂಪ್ಲೀಟಾಗಿ ಇವಾಗ ನೀವು ಸಾಂಗಲ್ಲಿ ನನ್ನ ಹೆಂಗೆ ನೋಡಿದ್ದೀರಾ, ಸಿನಿಮಾ ಪೂರ್ತಿ ಹಾಗೆ ಬರುತ್ತೆ. ಬಟ್ ಏನು ಕ್ಯಾರೆಕ್ಟರ್ ಅಂತ ಸ್ವಲ್ಪ ಸಸ್ಪೆನ್ಸಲ್ಲಿದೆ, ಸೊ ರಿವೀಲ್ ಮಾಡೋದಕ್ಕಾಗಲ್ಲ ಕ್ಯಾರೆಕ್ಟರ್. ಬಟ್ ವೆರಿ ಕ್ಲಾಸಿ ಆಗಿ ಕಾಣಿಸ್ಕೊಂಡಿದ್ದೆ.
ಅಂಡ್ ಅವ್ರ ಜೊತೆ ಫಸ್ಟ್ ಸಿನಿಮಾ ಮಾಡಿದವರು ಇವಾಗ ಎಲ್ಲೋ ಇದ್ದಾರೆ, ನೆಕ್ಸ್ಟ್ ನೀವು ಆ ಥರ.
ಹೌದಾ? ಹಂಗ ಏನೋ ಅವರ ಕಾಲ್ಗೊಂಡ್ ಕಾಲ್ಗುಣ ಹಂಗೆ
ಸರ್. ನಮ್ಮ ನಮ್ಮ ಇಂಡಸ್ಟ್ರಿ ಅವರು ಎಲ್ಲರಿಗೂ ಒಳ್ಳೇದಾದ್ರೆ I am very happy sir.
ಏನು ಸರ್?
ಚಾನ್ಸ್ ಸಿಕ್ಕರೆ ಅಕ್ಸೆಪ್ಟ್ ಮಾಡ್ತೀರಾ ಅಂತಂದ್ರೆ?
ಬೇರೆ
ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ಗಳು ಸಿಕ್ಕಿದ್ರೆ ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ತೀನಿ.
Thank you so much ಇಷ್ಟೊಂದು ಸಪೋರ್ಟ್ ಮಾಡಿರೋದಕ್ಕೆ ನೀವೆಲ್ಲ. ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬ ಬೇಕು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಮೋರ್ ಓವರ್ ಈ ಸಾಂಗ್ ಬಗ್ಗೆ ಒಂದು ಹೇಳಬೇಕು, ಟಾಂಗ್ ಟಾಂಗ್ ಅನ್ನೋ ಸಾಂಗ್ ಬಗ್ಗೆ. ಈ ಸಾಂಗಲ್ಲಿ ಹುಕ್ ಹುಕ್ ಸ್ಟೆಪ್ ಇದೆ. ಸೊ ಆ ಹುಕ್ ಸ್ಟೆಪ್ನ ನಾನು ಎಂಟೈರ್ ಕರ್ನಾಟಕಕ್ಕೆ ನಿಮ್ಮ ಮೀಡಿಯಾನ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನೀವು ಆ ಹುಕ್ ಸ್ಟೆಪ್ ಮಾಡಿ ನಮ್ಮನ್ನು ಟ್ಯಾಗ್ ಮಾಡಿ. ಅದ್ರಲ್ಲಿ ಬೆಸ್ಟ್ ಹುಕ್ ಸ್ಟೆಪ್ ಮಾಡಿರೋರಿಗೆ ನಾವೇ ಬಂದು ನಿಮ್ಮ ಜೊತೆ ನಾವು ಹುಕ್ ಸ್ಟೆಪ್ ಮಾಡ್ತೀವಿ.